ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಅಷ್ಟಾವಕ್ರ ಗೀತೆಯ ಎರಡನೇ ಅಧ್ಯಾಯದ ಶ್ಲೋಕ ಪಠಣದೊಂದಿಗೆ ಸಂಕ್ಷಿಪ್ತ ಅರ್ಥ ಶ್ರವಣಕ್ಕೆ ಸ್ವಾಗತ.
ಅಥ ದ್ವಿತೀಯೋಧ್ಯಾಯಃ. ಜನಕ ಉವಾಚ ಅಹೋ ನಿರಂಜನಃ ಶಾಂತೋ ಬೋಧೋಹಂ ಪ್ರಕೃತೆ ಪರಃ ಏತಾವಂತಮಹಂ ಕಾಲಂ ಮೋಹೇನೈವ ವಿಡಂಬಿತಃ.
ಓ ನಾನು ನಿರಂಜನ, ಶಾಂತ, ಶುದ್ಧವಾದ ಬೋಧ, ಪ್ರಕೃತಿ ಇಲ್ಲದವನು. ಇಷ್ಟು ಕಾಲವೂ ನಾನು ಮೋಹದಿಂದ ಅಣಕಿಸಲ್ಪಡುತ್ತಿದ್ದೆ.
ಯಥಾ ಪ್ರಕಾಶಯಾಮ್ಯೇಕೋ ದೇಹಮೇನಂ ತಥಾ ಜಗತ್ ಅತೋ ಮಮ ಜಗತ್ಸರ್ವಮಥವಾ ನ ಚ ಕಿಂಚನ.
ಹೇಗೆ ನಾನೇ ಈ ದೇಹವನ್ನು ವ್ಯಕ್ತಗೊಳಿಸುವೆನೋ ಹಾಗೆಯೇ ನಾನು ಈ ಪ್ರಪಂಚವನ್ನು ವ್ಯಕ್ತಗೊಳಿಸುವೆ. ಆದ ಕಾರಣವೇ ಈ ಪ್ರಪಂಚವೆಲ್ಲ ನನ್ನದು, ಇಲ್ಲವೇ ನನಗೆ ಸ್ವಲ್ಪವೂ ಸಂಬಂಧವಿಲ್ಲ.
ಸಶರೀರಮಹೋ ವಿಶ್ವಂ ಪರಿತ್ಯಜ್ಯ ಮಯಾಧುನಾ ಕುತಶ್ಚಿತ್ ಕೌಶಲಾದ್ ಏವ ಪರಮಾತ್ಮಾ ವಿಲೋಕ್ಯತೆ.
ನನ್ನ ದೇಹದೊಂದಿಗೆ ವಿಶ್ವವನ್ನು ತ್ಯಜಿಸಿದ ಮೇಲೆ ನಾನೀಗ ಜ್ಞಾನದಿಂದ ಪರಮಾತ್ಮನನ್ನು ಸಂದರ್ಶಿಸುತ್ತಿರುವೆನು.
ಯಥಾ ನತೋ ಯತೋ ಭಿನ್ನಾಸ್ತರಂಗಾ ಫೇನ ಬುದ್ಬುದಾಃ ಆತ್ಮನೋ ನ ತಥಾ ಭಿನ್ನಂ ವಿಶ್ವಮಾತ್ಮಾ ವಿನಿರ್ಗತಂ.
ಹೇಗೆ ಅಲೆ, ನೊರೆ, ಗುಳ್ಳೆ ನೀರಿಗಿಂತ ಬೇರೆಯಲ್ಲವೋ ಹಾಗೆಯೇ ಆತ್ಮನಿಂದ ಸ್ಫುರಿಸುವ ವಿಶ್ವ ಆತ್ಮನಿಗಿಂತ ಬೇರೆಯಲ್ಲ.
ತಂತು ಮಾತ್ರೋ ಭವೇತ್ ಏವ ಪಟೋ ಯದ್ವದ್ ವಿಚಾರಿತಃ ಆತ್ಮ ತನ್ಮಾತ್ರಮೇವೇದಂ ತದ್ವದ್ ವಿಶ್ವಂ ವಿಚಾರಿತಂ.
ಬಟ್ಟೆಯನ್ನು ವಿಭಜನೆ ಮಾಡಿದಾಗ ಹೇಗೆ ಅದು ತಂತು ಮಾತ್ರ ಎಂದು ಗೋಚರಿಸುವುದು, ಹಾಗೆಯೇ ಈ ಪ್ರಪಂಚವನ್ನು ವಿಭಜನೆ ಮಾಡಿದ ಮೇಲೆ ಇದೆಲ್ಲ ಆತ್ಮಮಯ ಎಂದು ಗೋಚರಿಸುವುದು.
ಯಥೈವೇಕ್ಷುರಸೇ ಕ್ಲುಪ್ತಾ ತೇನ ವ್ಯಾಪ್ಯೈವ ಶರ್ಕರಾ ತಥಾ ವಿಶ್ವಂ ಮಯಿ ಕ್ಲುಪ್ತಂ ಮಯಾ ವ್ಯಾಪ್ತಂ ನಿರಂತರಂ.
ಹೇಗೆ ಕಬ್ಬಿನ ಹಾಲಿನಿಂದಾದ ಸಕ್ಕರೆಯಲ್ಲಿ ಕಬ್ಬಿನ ಹಾಲು ವ್ಯಾಪಿಸಿರುವುದೋ ಹಾಗೆಯೇ ನನ್ನಿಂದ ಸೃಷ್ಟಿಸಲ್ಪಟ್ಟ ಜಗತ್ತಿನಲ್ಲೆಲ್ಲ ನಾನೇ ವ್ಯಾಪಿಸಿರುವೆನು.
ಆತ್ಮಜ್ಞಾನಾಜ್ಜಗದ್ಭಾತಿ ಆತ್ಮಜ್ಞಾನಾನ್ನ ಭಾಸತೆ ರಜ್ಜ್ವಜ್ಞಾನಾದಹಿರ್ಭಾತಿ ತತ್ಜ್ಞಾನಾದ್ಭಾಸತೆ ನಹಿ.
ಆತ್ಮನ ಅಜ್ಞಾನದಿಂದ ಜಗತ್ತು ಕಾಣುವುದು, ಆತ್ಮಜ್ಞಾನ ಬಂದ ಮೇಲೆ ಜಗತ್ತು ಮಾಯವಾಗುವುದು. ಹಗ್ಗ ಕಾಣದಾಗ ಹಾವು ಕಂಡುಬಂದು ಹಗ್ಗವನ್ನು ಕಂಡಾದ ಮೇಲೆ ಹಾವು ಮಾಯವಾದಂತೆ.
ಪ್ರಕಾಶೋ ಮೇ ನಿಜಂ ರೂಪಂ ನಾತಿರಿಕ್ತೋಸ್ಮ್ಯಹಂ ತತಃ ಯದಾ ಪ್ರಕಾಶತೆ ವಿಶ್ವಂ ತದಾಹಂ ಭಾಸ ಏವ ಹಿ.
ಪ್ರಕಾಶವೇ ನನ್ನ ಸ್ವರೂಪ, ನಾನು ಅದಲ್ಲದೆ ಬೇರಲ್ಲ. ಪ್ರಪಂಚ ಪ್ರಕಾಶಿಸುತ್ತಿರುವಾಗ ನಿಜವಾಗಿ ಪ್ರಕಾಶಮಾನವಾಗಿರುವವನು ನಾನು.
ಅಹೋ ವಿಕಲ್ಪಿತಂ ವಿಶ್ವಮಜ್ಞಾನಾನ್ಮಯಿ ಭಾಸತೆ ರೂಪ್ಯಂ ಶುಕ್ತೌ ಫಣಿರಜ್ಜೌ ವಾರಿ ಸೂರ್ಯಕರೇ ಯಥಾ.
ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ ಕಾಣುವಂತೆ, ಹಗ್ಗದಲ್ಲಿ ಹಾವು ಕಾಣುವಂತೆ, ಸೂರ್ಯನ ಬೆಳಕಿನಲ್ಲಿ ಮರೀಚಿಕೆ ಕಾಣುವಂತೆ ಅಜ್ಞಾನದಿಂದ ನನ್ನಲ್ಲಿ ವಿಶ್ವ ಕಾಣುತ್ತಿದೆ.
ಮತ್ತೋ ವಿನಿರ್ಗತಂ ವಿಶ್ವಂ ಮಯ್ಯೇವ ಲಯಮೇಷ್ಯತಿ ಮೃದಿ ಕುಂಭೋ ಜಲೇ ವೀಚಿಃ ಕನಕೆ ಕಟಕಂ ಯಥಾ.
ಹೇಗೆ ಮಡಕೆ ಮಣ್ಣಿಗೆ ಹೋಗುವುದೋ, ಅಲೆ ನೀರಿನಲ್ಲಿ ಐಕ್ಯವಾಗುವುದೋ, ಕಡಗ ಚಿನ್ನದಲ್ಲಿ ಲಯವಾಗುವುದೋ, ಹಾಗೆಯೇ ನನ್ನಿಂದ ಜನಿಸಿದ ವಿಶ್ವ ನನ್ನಲ್ಲಿ ಲಯವಾಗುವುದು.
ಅಹೋ ಅಹಂ ನಮೋ ಮಹ್ಯಂ ವಿನಾಶೋ ಯಸ್ಯ ನಾಸ್ತಿ ಮೇ ಬ್ರಹ್ಮಾದಿಸ್ತಂಭಪರ್ಯಂತಂ ಜಗನ್ನಾಶೇಪಿ ತಿಷ್ಠತಃ.
ಓ ನಾನು ಅದ್ಭುತ, ನನಗೆ ನಮಸ್ಕಾರ, ನನಗೆ ವಿನಾಶವೆಂಬುದೇ ಇಲ್ಲ. ಬ್ರಹ್ಮಾದಿ ಸ್ತಂಭ ಪರ್ಯಂತ ಎಲ್ಲ ನಾಶವಾದರೂ ನಾನು ನಾಶವಾಗುವುದಿಲ್ಲ.
ಅಹೋ ಅಹಂ ನಮೋ ಮಹ್ಯಮೇಕೋಹಂ ದೇಹವಾನಪಿ ನ ಗಂತಾ ನಾಗಂತಾ ವ್ಯಾಪ್ಯ ವಿಶ್ವಮವಸ್ಥಿತಃ.
ಓ ನಾನು ಅದ್ಭುತ, ನನಗೆ ನಮಸ್ಕಾರ. ನನಗೆ ದೇಹವಿದ್ದರೂ ಏಕ, ಎಲ್ಲಿಂದಲೂ ಬರುವುದಿಲ್ಲ, ಎಲ್ಲಿಗೂ ಹೋಗುವುದಿಲ್ಲ. ನಾನೇ ವಿಶ್ವವನ್ನೆಲ್ಲ ವ್ಯಾಪಿಸಿರುವೆ.
ಅಹೋ ಅಹಂ ನಮೋ ಮಹ್ಯಂ ದಕ್ಷೋ ನಾಸ್ತೀಹ ಮತ್ಸಮಃ. ಅಸಂಸ್ಪೃಶ್ಯ ಶರೀರೇಣ ಯೇನ ವಿಶ್ವಂ ಚಿರಂ ಧೃತಂ.
ಓ ನಾನು ಅದ್ಭುತ, ನನಗೆ ನಮಸ್ಕಾರ. ನನ್ನಂತಹ ದಕ್ಷರಿಲ್ಲ. ನಾನು ದೇಹದಿಂದ ಸ್ಪರ್ಶ ಮಾಡದೇ ಇದ್ದರೂ ಅನಂತ ಕಾಲದಿಂದಲೂ ವಿಶ್ವವನ್ನು ಧರಿಸಿರುವೆನು.
ಅಹೋ ಅಹಂ ನಮೋ ಮಹ್ಯಂ ಯಸ್ಯ ಮೇ ನಾಸ್ತಿ ಕಿಂಚನ ಅಥವಾ ಯಸ್ಯ ಮೇ ಸರ್ವಂ ಯದ್ವಾಂಗ್ಮನಸಗೋಚರಂ.
ಓ ನಾನು ಅದ್ಭುತ, ನನಗೆ ನಮಸ್ಕಾರ. ನನಗೆ ಏನೂ ಇಲ್ಲ, ಅಥವಾ ವಾಕ್ ಮನಸ್ ಗೋಚರವಾದುದೆಲ್ಲ ನನ್ನದೇ.
ಜ್ಞಾನಂ ಜ್ಞೇಯಂ ತಥಾ ಜ್ಞಾತಾ ತ್ರಿತಯಂ ನಾಸ್ತಿ ವಾಸ್ತವಂ. ಅಜ್ಞಾನಾದ್ಭಾತಿ ಯತ್ರೇದಂ ಸೋಹಮಸ್ಮಿ ನಿರಂಜನಃ.
ನಿಜವಾಗಿ ಜ್ಞಾನ, ಜ್ಞೇಯ, ಜ್ಞಾತ ಎಂಬುದಿಲ್ಲ. ನಾನೇ ನಿರಂಜನನಾದ ಆತ್ಮ. ಅಜ್ಞಾನದಿಂದ ಈ ಮೂರು ಗೋಚರಿಸುವವು.
ದ್ವೈತಮೂಲಮಹೋ ದುಃಖಂ ನಾನ್ಯತ್ತಸ್ಯಾಸ್ತಿ ಭೇಷಜಂ. ದೃಶ್ಯಮೇತನ್ಮೃಷಾ ಸರ್ವಂ ಏಕೋಹಂ ಚಿದ್ರಸೋಮಲಃ.
ದ್ವೈತವೇ ಮಹಾದುಃಖಕ್ಕೆ ಮೂಲ. ದೃಶ್ಯವೆಲ್ಲ ಮಿಥ್ಯೆ, ನಾನೊಬ್ಬನೇ ಚಿದ್ರಸ. ಅಮಲ ಎಂಬುದೊಂದೇ ಈ ದುಃಖಕ್ಕೆ ಔಷಧಿ.
ಬೋಧಮಾತ್ರೋಹಮಜ್ಞಾನಾತ್ ಉಪಾಧಿಃ ಕಲ್ಪಿತೋ ಮಯಾ. ಏವಂ ವಿಮೃಶತೋ ನಿತ್ಯಂ ನಿರ್ವಿಕಲ್ಪೇ ಸ್ಥಿತಿರ್ಮಮ.
ನಾನು ಬೋಧ ಮಾತ್ರ, ಅಜ್ಞಾನದಿಂದ ನಾನು ಉಪಾಧಿಗೆ ಒಳಗಾಗಿರುವೆನು. ಅನಂತರ ಹೀಗೆ ವಿಮರ್ಶಿಸುತ್ತಾ ನಾನು ನಿರ್ವಿಕಲ್ಪದಲ್ಲಿ ನೆಲೆಸಿರುವೆನು.
ನ ಮೇ ಬಂಧೋಸ್ತಿ ಮೋಕ್ಷೋ ವಾ ಭ್ರಾಂತಿಃ ಶಾಂತಾ ನಿರಾಶ್ರಯಾ. ಅಹೋ ಮಯಿ ಸ್ಥಿತಂ ವಿಶ್ವಂ ವಸ್ತುತೋ ನ ಮಯಿ ಸ್ಥಿತಂ.
ನನಗೆ ಬಂಧನವೂ ಇಲ್ಲ, ಮೋಕ್ಷವೂ ಇಲ್ಲ. ಭ್ರಾಂತಿ ತನ್ನ ಆಶ್ರಯವನ್ನು ಕಳೆದುಕೊಂಡು ಈಗ ಮಾಯವಾಗಿದೆ. ಓಹ್, ವಿಶ್ವ ನನ್ನಲ್ಲಿ ಇದ್ದರೂ ಅದು ನಿಜವಾಗಿ ನನ್ನಲ್ಲಿ ಇಲ್ಲ.
ಸಶರೀರಮಿದಂ ವಿಶ್ವಂ ನ ಕಿಂಚಿದಿತಿ ನಿಶ್ಚಿತಂ. ಶುದ್ಧಚಿನ್ಮಾತ್ರ ಆತ್ಮಾ ಚ ತತ್ಕಸ್ಮಿನ್ ಕಲ್ಪನಾಧುನಾ.
ನನ್ನ ಶರೀರ ಮತ್ತು ವಿಶ್ವ ಇಲ್ಲ ಎಂದು ನಿಜವಾಗಿ ಗೊತ್ತಾಗಿದೆ. ಆತ್ಮನೇ ಶುದ್ಧ ಚಿನ್ಮಾತ್ರ. ಈಗ ಕಲ್ಪನೆ ಯಾವ ಆಧಾರದ ಮೇಲೆ ನಿಲ್ಲಬಲ್ಲದು?
ಶರೀರಂ ಸ್ವರ್ಗ ನರಕೌ ಬಂಧಮೋಕ್ಷೌ ಭಯಂ ತಥಾ ಕಲ್ಪನಾ ಮಾತ್ರಮೇವೈತತ್ ಕಿಂ ಮೇ ಕಾರ್ಯಂ ಚಿದಾತ್ಮನಃ.
ಶರೀರ, ಸ್ವರ್ಗ, ನರಕ, ಬಂಧ, ಮೋಕ್ಷ, ಭಯ ಮುಂತಾದವು ಕೇವಲ ಕಲ್ಪನೆ. ಚಿದಾತ್ಮನಾಗಿರುವ ನನಗೆ ಇದರಿಂದ ಏನು ಪ್ರಯೋಜನ?
ಅಹೋ ಜನಸಮೂಹೇಪಿ ನ ದ್ವೈತಂ ಪಶ್ಯತೋ ಮಮ ಅರಣ್ಯಮಿವ ಸಂವೃತ್ತಂ ಕ್ವ ರತಿಂ ಕರವಾಣ್ಯಹಂ.
ಓ, ನಾನು ಯಾವ ದ್ವೈತವನ್ನು ನೋಡುತ್ತಿಲ್ಲ. ಜನಸಮೂಹ ಕೂಡ ಒಂದು ಅರಣ್ಯದಂತೆ ಕಾಣುತ್ತಿದೆ. ನಾನು ಈಗ ಯಾವುದಕ್ಕೆ ಅಸ ಆಸಕ್ತನಾಗಿರುವುದು?
ನಾಹಂ ದೇಹೋ ನ ಮೇ ದೇಹೋ ಜೀವೋ ನಾಹಮಹಂ ಹಿ ಚಿತ್. ಅಯಮೇವ ಹಿ ಮೇ ಬಂಧ ಆಸೀದ್ಯಾಜೀವಿತೆ ಸ್ಪೃಹಾ.
ನಾನು ಈ ದೇಹವಲ್ಲ, ಈ ದೇಹವೂ ನನ್ನದಲ್ಲ, ನಾನು ಜೀವವೂ ಅಲ್ಲ, ಚಿತ್ತವೂ ಅಲ್ಲ. ಜೀವಿತಾಕಾಂಕ್ಷೆ ನನಗೆ ಇದ್ದುದೇ ನನ್ನ ಬಂಧನಕ್ಕೆ ಕಾರಣ.
ಅಹೋ ಭುವನ ಕಲ್ಲೋಲೈರ್ವಿಚಿತ್ರೈರ್ದ್ರಾಕ್ಸಮುತ್ಥಿತಂ ಮಯ್ಯನಂತ ಮಹಾಂಭೋಧೌ ಚಿತ್ತವಾತೆ ಸಮುದ್ಯತೆ.
ಓ ನನ್ನ ಅನಂತ ಮಹಾಂಬುಧಿಯಲ್ಲಿ ಚಿತ್ತವಾತದಿಂದ ಭುವನಗಳೆಂಬ ಹಲವು ವೀಚಿಗಳು ಏಳುವವು.
ಮಯ್ಯನಂತಮಹಾಂಭೋಧೌ ಚಿತ್ತವಾತೆ ಪ್ರಶಾಮ್ಯತಿ ಅಭಾಗ್ಯಾಜ್ಜೀವವಣಿಜೋ ಜಗತ್ಪೋತೋ ವಿನಶ್ವರಃ.
ನನ್ನ ಅನಂತ ಮಹಾಂಬುಧಿಯಲ್ಲಿ ಚಿತ್ತವಾತ ಪ್ರಶಾಂತವಾದಾಗ ಇದರ ಮೇಲೆ ಚಲಿಸುತ್ತಿರುವ ಜೀವವೆಂಬ ನಿರ್ಭಾಗ್ಯ ವ್ಯಾಪಾರಿ ಮತ್ತು ಜಗತ್ತೆಂಬ ನೌಕೆ ನಾಶವಾಗುವುದು.
ಮಯ್ಯನಂತಮಹಾಂಭೋಧಾವಾಶ್ಚರ್ಯಂ ಜೀವವೀಚಯಃ ಉದ್ಯಂತಿ ಘ್ನಂತಿ ಖೇಲಂತಿ ಪ್ರವಿಶಂತಿ ಸ್ವಭಾವತಃ.
ನನ್ನ ಅನಂತ ಮಹಾಂಬುಧಿಯಲ್ಲಿ ಜೀವ ವೀಚಿಗಳು ಸ್ವಭಾವತಃ ಎದ್ದು ಒಂದು ಮತ್ತೊಂದನ್ನು ತಾಡಿಸಿ ಆಡಿ ಮಾಯವಾಗುವವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.